ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ರಾಜಸ್ಥಾನದ ಬಿಕಾನೇರ್ ಎಂಬ ವರ್ಣರಂಜಿತ ಪಟ್ಟಣಕ್ಕೆ ನೀವು ಭೇಟಿ ನೀಡಲೇಬೇಕು. ಯಾಕಂದರೆ ಇಲ್ಲಿ ಸಾವಿರಾರು ಇಲಿಗಳಿಗೆ ನೆಲೆಯಾಗಿರುವ ಕರ್ಣಿಮಾತಾ ದೇವಾಲಯವನ್ನು ಕಾಣಬಹುದು. ಚಿನ್ನದ ಥಾರ್ ಮರುಭೂಮಿಯ ಹೃದಯ ಭಾಗದಲ್ಲಿ ನೆಲೆಗೊಂಡಿರುವ ಈ ವಿಶಿಷ್ಟ ಪೂಜಾ ಸ್ಥಳವನ್ನು ಇಲಿಗಳ ದೇವಾಲಯ ಎಂದು ಕರೆಯುತ್ತಾರೆ. ಈ ಅಸಾಧಾರಣ ದೇವಾಲಯವು ಬಿಕಾನೇರ್ನಿಂದ ಕೇವಲ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ದೇಶ್ನೋಕ್ ಎಂಬ ಪಟ್ಟಣದಲ್ಲಿದೆ. ಈ ದೇವಾಲಯವು ಕಬ್ಬಾಸ್ ಎಂದು ಕರೆಯಲ್ಪಡುವ ಕಪ್ಪು ಇಲಿಗಳಿಗೆ ಪ್ರಸಿದ್ಧವಾಗಿದೆ. ಯಾರ್ಡ್ ಟೆಂಪಲ್ ಎಂದು ಕರೆಯಲ್ಪಡುವ ಕರ್ಣಿಮಾತಾ ದೇವಸ್ಥಾನವು ಸುಮಾರು ಇಪ್ಪತ್ತು ಸಾವಿರ ಪವಿತ್ರ ಇಲಿಗಳಿಗೆ ನೆಲೆಯಾಗಿದೆ ಎಂದು ಪರಿಗಣಿಸಲಾಗಿದೆ. ಕಾಲ್ಬೆರಳುಗಳ ಮೇಲೆ ಇಲಿಗಳು ಓಡಾಡುವುದನ್ನು ಸಹ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ತಾಯಿ ಕರ್ಣಿಯನ್ನ ದುರ್ಗಾದೇವಿಯ ಅವತಾರವೆಂದು ನಂಬಲಾಗಿದೆ. ದೈವಿಕ ತಾಯಿಯ ಯೋಧ ಮಹಿಳೆಯ ಅಭಿವ್ಯಕ್ತಿ. ಕರ್ಣಿ ಒಬ್ಬ ತಪಸ್ವಿಯಾಗಿದ್ದು ಬಡವರು ಮತ್ತು ಎಲ್ಲ ಸಮುದಾಯಗಳ ದೀನದಲಿತರ ಸೇವೆ ಮತ್ತು ಉನ್ನತಿಗಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡರು. ಕರ್ಣಿ ಮಾತೆಯನ್ನ ನಾರಿಬಾಯಿ ಎಂದು ಕರೆಯಲಾಗುತ್ತಿತ್ತು. ಕರ್ಣಿ ಮಾತಾ ಸಾತಿಕ ಗ್ರಾಮದ ಕಿಪೋಜಿ ಚರಣ್ ಎಂಬ ವ್ಯಕ್ತಿಯನ್ನ ಮದುವೆಯಾಗಿದ್ದಳು. ಆದರೆ ಅವಳು ಯಾವುದೇ ರೀತಿಯ ವೈವಾಹಿಕ ಸಂಬಂಧಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳಲು ನಿರಾಕರಿಸಿದಳು. ಹಾಗೆ ಅವಳ ತಂಗಿ ಗುಲಾಬ್ನನ್ನ ತನ್ನ ಪತಿಯೊಂದಿಗೆ ವಿವಾಹವಾಗುವಂತೆ ಮಾಡಿದಳು. ಕರ್ಣಿ ಮಾತಾ ತನ್ನ ಉಳಿದ ಜೀವನವನ್ನ ಬ್ರಹ್ಮಚರ್ಯದಲ್ಲಿ ಕಳೆದರು. ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಅವಳು ತನ್ನ ಮಲಮಗ ಪೂಂಜಾರ್ ಮತ್ತು ಇತರ ಅನುಯಾಯಿಗಳೊಂದಿಗೆ ದೇಶ್ನೋಕುಗೆ ಹಿಂತಿರುಗುತ್ತಿದ್ದಳು. ಅವರು ಬಿಕಾನೆರ್ ಜಿಲ್ಲೆಯ ಗಾಡಿಯಾಲ ಮತ್ತು ಗಿರಿರಾಜಸರ್ ಬಳಿ ಇದ್ದಾಗ ಅವರು ಕಾರವಾನನ್ನ ನೀರಿಗಾಗಿ ನಿಲ್ಲಿಸಿದರು. ಹಾಗೆ ಅಲ್ಲಿ ಕಣ್ಮರೆಯಾದಳು. ವರದಿಯ ಪ್ರಕಾರ ಆಕೆಗೆ ಆಗ ನೂರ ಐವತ್ತೊಂದು ವರ್ಷ. ದಂತಕಥೆಯ ಪ್ರಕಾರ ಕರ್ಣಿಮಾತೆಯ ಮಲಮಗ ಲಕ್ಷ್ಮಣನು ಹತ್ತಿರದ ಕಪಿಲ ಸರೋವರದಿಂದ ನೀರು ಕುಡಿಯಲು ಪ್ರಯತ್ನಿಸುತ್ತಿದ್ದಾಗ ಮುಳುಗಿ ಸತ್ತು ಹೋದನು. ಕರ್ಣಿಮಾತ ತನ್ನ ಮಲಮಗನನ್ನ ಮತ್ತೆ ಬದುಕಿಸಲು ಯಮನ ಬಳಿಗೆ ಹೋದಳು. ಯಮ ನಿರಾಕರಿಸಿದಾಗ ಕರ್ಣಿಮಾತೆ ಲಕ್ಷ್ಮಣ ಮತ್ತು ಅವನ ನಾಲ್ಕು ಸಾವಿರ ವಂಶಸ್ಥರನ್ನ ಇಲಿಗಳಾಗಿ ಪುನರ್ಜನ್ಮ ನೀಡಿದಳು. ಈ ಇಲಿಗಳು ಅವಳ ಕುಟುಂಬದ ಐಹಿಕ ಅಭಿವ್ಯಕ್ತಿಗಳು ಎಂದು ನಂಬಲಾಗಿದೆ.
ಕರ್ಣಿ ಮಾತಾ ಮಂದಿರವು ಸಾಂಪ್ರದಾಯಿಕ ರಾಜಸ್ಥಾನಿ ಶೈಲಿಯ ಒಂದು ಸುಂದರ ಉದಾಹರಣೆಯಾಗಿದೆ. ದೇವಾಲಯದ ಮುಂಭಾಗವು ಸಂಕೀರ್ಣವಾದ ಅಮೃತ ಶಿಲೆಯ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟಿದೆ ಮತ್ತು ವಿವಿಧ ದೇವತೆಗಳು ಮತ್ತು ಪೌರಾಣಿಕ ವ್ಯಕ್ತಿಗಳನ್ನು ಚಿತ್ರಿಸುವ ಬೆರಗುಗೊಳಿಸುವ ಬೆಳ್ಳಿ ಬಾಗಿಲುಗಳನ್ನು ಹೊಂದಿದೆ. ಒಳಗಿನ ಗರ್ಭಗುಡಿಯು ಕರ್ಣಿಮಾತೆಯ ವಿಗ್ರಹವನ್ನು ಹೊಂದಿದೆ. ಇದು ಸಮೃದ್ಧವಾಗಿ ಕಸೂತಿ ಮಾಡಿದ ರೇಷ್ಮೆ ವಸ್ತ್ರಗಳಿಂದ ಅಲಂಕರಿಸಲ್ಪಟ್ಟಿದೆ, ಆಭರಣಗಳಿಂದ ಅಲಂಕರಿಸಲ್ಪಟ್ಟಿದೆ. ಈ ದೇವಾಲಯದಲ್ಲಿ ಸಾವಿರ ಇಲಿಗಳಿದ್ದರೂ ದೇವಾಲಯದಲ್ಲಿ ಅಥವಾ ಸುತ್ತಮುತ್ತಲ ಪ್ರದೇಶದಲ್ಲಿ ಒಂದೇ ಒಂದು ಪ್ಲೇಗ್ ಪ್ರಕರಣ ಕಂಡುಬಂದಿಲ್ಲ. ಈ ಇಲಿಗಳಲ್ಲಿ ಯಾವುದಾದರೂ ಸತ್ತರೂ ಸಹ ಯಾವುದೇ ರೀತಿಯ ದುರ್ವಾಸನೆಯನ್ನ ಉಂಟು ಮಾಡುವುದಿಲ್ಲ. ಕರ್ಣಿಮಾತಾ ದೇವಾಲಯದಲ್ಲಿ ಒಂದೇ ಒಂದು ಇಲಿಯನ್ನ ಕೊಂದರೆ ಅದರ ಬದಲಿಗೆ ಘನ ಚಿನ್ನದಿಂದ ಮಾಡಿದ ಅದೇ ತೂಕ ಮತ್ತು ಗಾತ್ರದ ಇಲಿಯನ್ನ ಇಡಬೇಕು. ಸಾವಿರಾರು ಕಪ್ಪು ಇಲಿಗಳಲ್ಲಿ ಕೆಲವು ಬಿಳಿ ಇಲಿಗಳು ಸಹ ಇಲ್ಲಿ ವಾಸಿಸುತ್ತವೆ. ಇವುಗಳನ್ನು ಪರಮ ಪವಿತ್ರವೆಂದು ಪರಿಗಣಿಸಲಾಗಿದೆ. ಕರ್ಣಿಮಾತೆಯ ಅಭಿವ್ಯಕ್ತಿಗಳು ಇಲ್ಲಿ ನಾಲ್ಕು ಪುತ್ರರು. ವರ್ಷಕ್ಕೆ ಒಮ್ಮೆ ಜಾತ್ರೆ ನಡೆಯುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ದುರ್ಗೆಯ ಅವತಾರವಾದ ಕರ್ಣಿಮಾತೆಯ ದೇವಾಲಯದ ಪುಟ್ಟ ಮಾಹಿತಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.